ನಮ್ ದಡಪ್ಪ ಆ ದಡಪ್ ನೀ ಬರಬೇಕು, ಯಾವಾಗ ಬಂದಿದ್ದೀನಿ ಅಂತ ಹ್ಞೂ ಬರ್ತೀನಲ್ಲ ದಡಪ್ಪ.
ಈಗ ಕೇಳಾಕ್ ಬಂದಿ ನಾನು.
ಹಾ.
ನಿಮ್ ದೊಡ್ಡಪ್ಪ ಯಾಕೆ ಕಳ್ಸಿದ್ರ ನೀನ್ ಇಲ್ಲಿ?
ಏ, ಅವು ಹೇಳಿ ಬಂದಿನ ಅತ್ಗೆ ಮುಂದೆ ಹೋಗ್ತೀನಿ ಅಂತ. ನಾ ಹೇಳ್ಬೇಕಂದ್ರೆ ಹಾಕ್ಲಿಡ್ಕೊಂಡು ಹೋಗು ಅಂತ ಫೋನ್ ಮಾತಾಡ್ಕೊತ ಹೋಗ್ಬೇಕು ನಾವು.
ಏ, ನಿಮ್ ದಡ ನಿಮ್ಮ ಅವ್ವ ಏನಂದಳ?
ಓ, ನಾವ್ ಅಲ್ಲಿ ಬಾ ಅಂತಂದೆ. ಮತ್ತೆ ಯಾವಾಗ ಬಂದು ಬರ್ಬೇಕು ಅಂತ ನಾನು ಹೋಗಿ ಬಾ, ಮತ್ತೆ ಅವ್ರು ಬರ್ತಾರೆ ಇಲ್ಲಕ್ಕ ಅನ್ನ ಅವ ಅಣ್ಣ ಬರ್ಬೇಕ.
ಹೋಗಿ ಬೇಡ ಬರ್ರಿ ಮತ್ತ.
ತಂಗಿ ಅವರು ಇವತ್ತು ರಾತ್ರಿ ಅಂತ.
ಹೌದಾ?
ಈಗ 12 ಅಂದ್ರೆ ಬರ್ಲಿ ಸ್ಟಾರ್ಟ್ ಆಕತಿ ಊಟಕ್ಕೆಲ್ಲ. ಇವತ್ತು ಒಂದೇ ಹೊತ್ತಿದ್ ನಾನು ಮುಂಜಾನೆ ಅನ್ನ ಬಿಟ್ಟು ಬರ್ತೀನಿ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಈಗ ವ್ಲಾಗ್ ಶುರು ಮಾಡಾಕತ್ತೀವಿ.
ಅನ್ನ ಬಿಟ್ಟು.
ಇವತ್ತಿನ ವ್ಲಾಗ್, ಇವತ್ತಿನ ರುಟೀನ್ ಹೆಂಗಿರ್ತೈತೆ ಅಂತೇಳಿ ಶೇರ್ ಮಾಡ್ತೀನಿ. ಬರೀ ಇದಾತ್ ನೋಡ್ರಿ ನಂದು ಫೋನ್ ಸೆಟ್ ಮಾಡೋದನ್ನ. ನಾವು ಬರೀ ಅಲ್ಲಿ ಹೋಗಿ ಇಲ್ಲಿ ಹೋಗಿ ತೆಲುಗು ಮ್ಯಾಗ ಅರ್ಬಿ ಮ್ಯಾಗ ತೆಲುಗು ಮ್ಯಾಗ. ಈ ಕಡೆ ಬಾವ, ಅರ್ಬಿ ಮಾಡಿಸ್ತೇನೆ ನಾನು ಇಷ್ಟು.
ಮಣ್ಣು ಮಡ್ಚಿದಕ್ಕೆ ಕಿತ್ತಾಕ್ ಹೋಗಿದ್ದೀನಿ.
ಕಿತ್ತಾಕ ಹೋಗೇನಿ, ಮನೆ ಮಡಚಿದ್ದು ಕಿತ್ತಾಕ ಹೋಗೇನಿ. ಈಗ ಮತ್ತೆ ಹೊಳ್ಳಿ ಮಡಚ್ಬೇಕು. ಇಷ್ಟನ್ನು ಮಡಿಚಿ ಹೊಂದಿಸಿ ಇಡ್ಬೇಕು. ಎಲ್ಲಾರು ನಮ್ಮ ದೇವಿದ ರಿಸಲ್ಟ್ ಕೇಳಕತ್ತಿದ್ರಲ್ಲ, ಬಾ ಇಲ್ಲಿ ಹೇಳ್ಬಾ, ಎಷ್ಟಾಗೈತೆ ರಿಸಲ್ಟ್?
100ಕ್ಕೆ 100.
ಬಾ ಇಲ್ಲಿ ಹೇಳ, ಎಷ್ಟಾಗೈತೆ? ನಮ್ಮ ದೇವಿದ ಪಾಸ್ ಆಗೈತಿ, ಫೇಲ್ ಅಂತ ಏನಾಗಿಲ್ಲ, ಪಾಸ್ ಆಗೈತಿ.
ಅದು ಎಷ್ಟು ಗೊತ್ತಿಲ್ಲ.
ಎಷ್ಟ ಮಮ್ಮಿ ನೀನ್ 100ಕ್ಕೆ 100 ಹೇಳಿ ಅಂತ ನೀನು ಉಗುಳ್ತಾರ ನಿನಗೆ ಹೇಳಿನಿ ಅಂದ್ರೆ ಬೈತಾರ ನಿನ್ಗಂತ ನಾ ಅಂತೇನೆ. ಆ ಕೆಲಸ ಬಾ ಮಾಡ್ತಿದ್ದಳು, ಓದ್ಕೊಂಡಿಲ್ಲ ಅಂತ ಹೇಳೋದು ಹೇಳ್ತಾ. ಈ ನಮ್ಮನೆ ಅದಾರ ನೋಡ್ರಿ ಅವ್ರು. ಅದ್ರಾಗ ಏನೇನ್ ಇದಾವ? ಇಲ್ಲ ಇರ್ಲಿ ಇದ.
ಇರ್ಲಿ ಇರ್ಲಿ.
ಬೇಡ, ಇವು ಇಷ್ಟೇ ಇರ್ಲಿ ಇದ್ರಾಗ.
ನಿನ್ ಕಡೆಗೆ ಇಡ್ಲೇನ?
ಏನ್ ಮಾಡೋದು, ಇಂಥ ಮಕ್ಳು ಅದಾರ, ಏನು ಮಾಡಂಗಿಲ್ರಿ. ಪಾಸ್ ಆಗೈತಿ ದೇವಿ ರಿಸಲ್ಟ್. ಕೆಲವ್ರಿಗೆ ಹೇಳೋ ಮಟ್ಟ ಸಮಾಧಾನ ತಾಳ್ಮೆ ಇರಂಗಿಲ್ಲ, ಯಾಕಂದ್ರೆ ಕ್ಯೂರಿಯಾಸಿಟಿ ಇರ್ತೈತಿ, ಇಲ್ಲ ಅಂತಲ್ಲ. ಬಟ್ ವೇಟ್ ಮಾಡ್ಬೇಕಲ್ರಿ ಹೇಳೋ ಮಟ್ಟನು. ನಾನು ನಮ್ಮ ದೇವಿ ಪರ್ಮಿಷನ್ ತಗೋಬೇಕಲ್ಲ, ಹೇಳಲೇ ಬೇಡ ಅಂತ ಹೇಳಿ. ಅದಿಲ್ಲ.
ಹೇಳ್ಬಿಡು 100ಕ್ಕೆ 100 ಅಂತ.
ಹೇಳಾಕತ್ತ ನೋಡ್ರಿ 100ಕ್ಕೆ 100 ಅಂತ ಹೇಳಿ. ಅಷ್ಟೇ ಹೇಳ್ತೇವೆ ನಾವು, ಪಾಸ್ ಆಗೈತೆ ಅಂತ ಅಷ್ಟೇ ಹೇಳ್ತೇವಿ. ಮುಂದೆ ನೆಕ್ಸ್ಟ್
ವಿಮಾನಿ ಸೀರೆ ಏನ್ ಹಾಕಿ ಅಲ್ಮಿ ಹಂಗ ಉಟ್ಕೊಂಡೆ?
ಅದನ್ನ ಕೊಟ್ಟು ಕಳಿಸ್ತೇನೆ.
ಯಾರಿಗೆ ಅವ್ರು ಸಿಗ್ತಂಗಿಲ್ಲ.
ಮಡ್ಚು.
ಜಂಪರ್ ಇದೆ ನಮ್ಮ ಹೆಸರು. ಹೆಸರು ಜಂಪರ್.
ಇವನ್ನ ಅರ್ಜೆಂಟಲ್ಲಿ ಉಟ್ಕೊಂಡಿರ್ತೈತಲ್ಲ, ಉಟ್ಕೊಂಡು ಉಟ್ಕೊಂಡು ಹಂಗೆ ಇಟ್ಟಿರ್ತೈತಿ. ಇದು ಹೊಸ ಸೀರೆನ ಕ್ರೀ ಇದು. ಬ್ರೌನ್ ಕಲರ್, ಬ್ರೌನ್ ಕಲರ್ ಇಲ್ರಿ ಇದು. ಚಂದಕ್ಕ ಉಟ್ಕೊಂಡಾಗ. ಇದು ಕೇಸರಿ ಐತಿ ನೋಡ್ರಿ.
ಯಾರ ತಗೊಂಡ್ ಕೊಟ್ಟಿದ್ರಲ್ಲ
ಇದನ್ನ ಪೂಜೆಗೆ ಉಟ್ಕೊಂಡಿದ್ನಿ. ಊದಿನ ಕಡ್ಡಿ ಏನೋ ಕಿಡಿ ಸಿಡ್ದೈತಿ. ಎಷ್ಟು ಭಾಳ ಭಾಳ ಬೇಜಾರಾಗದ. ಒಂದೇ ಸಲ ಅಂದ್ರೆ ಒಂದೇ ಸಲ ಉಟ್ಕೊಂಡಿನಿ. ಇದನ್ನೇನು ಏನು ಹೊಲಿಗೆ ಇಲ್ಲ. ಇದ್ರೊಳಗಿನ ಬ್ಲೌಸ್ ಮಸ್ತ್ ಐತಿ. ಇದು ಒಬ್ರು ಸಿಸ್ಟರ್ ಬೆಂಗಳೂರಿಂದ ಕಳಿಸ್ಕೊಟ್ಟಿದ್ರ. ಇಲ್ಲ ಐತಿ. ಬ್ಲೌಸ್ ಸ್ಟಿಚ್ ಮಾಡಿಸ್ಕೋಬೇಕು. ಲೈನಿಂಗ್ ಇದ ಕಲರ ಹಾಕಂತ ಹೇಳ್ಯಾರ ಅವ್ರು. ಇದ ಕಲರ್ ಒಳಗೆ ಲೈನಿಂಗ್ ಹಾಕಂತ ಹೇಳ್ಯಾರ. ಯಾಕಂದ್ರೆ ಇದು ಡಿಸೈನ್ ಹೆಂಗೈತೆ ಅಂದ್ರೆ ಬ್ಲೌಸ್ ಅಂದ್ರೆ ಕ್ವಾಲಿಟಿ ಮಸ್ತ್ ಐತಿ. ಇದ್ರೊಳಗಿಂದ ಸೀರೆನೂ ಕ್ವಾಲಿಟಿ ಚಲೋ ಐತಿ. ಹಿಂಗೈತಿ ಇದು. ಇಲ್ಲೇ ಡಿಸೈನ್ ಐತಲ್ಲ, ಹೋಲ್ ಹೋಲ್ ಐತಿ. ಹಂಗಾಗಿ ಇದನ್ನ ಈ ಕಲರ್ ಲೈನಿಂಗ್ ಹಾಕಿದ್ವಿ ಅಂದ್ರೆ ಅದು ಕಾಣಿಸ್ತೈತಲ್ಲ, ಮ್ಯಾಚಿಂಗ್ ಆಕೈತೆ ಅಂತ ಹೇಳಿ ಅದನ್ನ ಆ ಕಲರ್ ಹಾಕಂತಂದಾರ. ಹೊಲ್ಕೊಂಡಿಲ್ಲ, ಹೊಲ್ಕೋಬೇಕು. ಬ್ಲೌಸ್ ಮಸ್ತ್ ಐತಿ. 1 ಮೀಟರ್ ಇರ್ಬೋದೇನೋ ಇದು ಮೇ ಬಿ. ಈಗ ಎಲ್ಲ ಮಡ್ಚಿಡಾಕತ್ತೀವಿ. ಮಡಿಚಿ ಇಡ್ಬೇಕಲ್ರಿ. ಗೊತ್ತಾಗಂಗಿಲ್ಲ ಅವನವನ್ ಎಲ್ಲೆಲ್ಲಿ ಇಟ್ಟಿರ್ತೇನೆ ಎಲ್ಲೆಲ್ಲ. ಅರ್ಜೆಂಟಲ್ಲಿ ತಗೊಳ್ದ, ಕಿತ್ತಾಕೋದ, ಹೋಗೋದು, ಹಿಂಗ ಆಗ್ಬಿಡ್ತೈತಿ ನಮ್ದು ಬಳಿ.
ಹಿಂಗೆ ಮಡ್ಚಿ ನೋಡಿ, ಹಸಿರು ಕಲರ್ ನೋಡಿ.
ಅದು ಇನ್ನೊಂದು ಇತ್ತಲ್ಲ, ಅದನ್ನು ಮಡ್ಚ. ಸೀರೆಗಳು ಒತ್ತಾಟಿಡ. ಡ್ರೆಸ್ ಐರನ್ ಮಾಡಿಟ್ರು ಮತ್ತು ಮುದ್ದಿನ ಆಗ್ಬಿಡ್ತಾವೆ ಇವು.
ಇಸೆ ಮಾಡಿ ಚಂದ ಇತ್ತು ನೋಡಿ. ಲೋಕಾಪುರಕ್ಕೆ ಹೋಗಿ ಅಂದ್ರೆ ಅವಕ್ಕೆ ಸಿರ್ಸಂಗಿದ ಒಂದು ಬಾಂಡೆ ಹಾಕ್ಸಕ್ಕೆ ಬಿದ್ರಿ.
ಚೆನ್ನಾಗೈತನಾ? ಹೌದು. ಅದಕ್ಕೆ ಇದು ಅದ್ರೊಳಗೆ ಜಂಪರ್ ಇತ್ತು, ಜಂಪರ್ ಕಟ್ ಮಾಡಬಾರ್ದಿತ್ತು ನಾನು.
ಹಿಂಗೈತ.
ಅದನ್ನ ಮಡಚಿ ಬೇಡವ, ಹಂಗೆ ಇರ್ಲಿಂದ್ರ ಅದನ್ನ ಇದನ್ನ ಮಾಡಿ ಇದನ್ನ ಮಾಡಕ್ ಬರ್ತೈತಿ. ಇದನ್ನ ಮಡಚಿ ಇಡ್ಚ ಅಂತ ಮಡಚಿದೈತೆ ಅದು.
ದಬ್ಬ ಮಾಡ್ಸೈತೆ ಚಿತ್ತ. ಯಾವ ದಬ್ಬ ಇದು ಚಿತ್ತ?
ಅದ ಇದ ದಬ್ಬ.
ಆಗಾಮಿ.
ಇಲ್ಲ ನೋಡಿ, ಹೊಳಸ್ ಮಡಚ. ಈ ತೋಳು ಲೂಸ್ ಇದೆ, ಬಿಚ್ಚಿ ಹೊಲಿಬೇಕು.
ಇದು ಯಾರು ತೊಗೊಂಡಿದ್ ನಿಮಗೆ? ಏನಕ್ಕೆ ಸಿಕ್ಕ ಯಾರು? ಏನಕ್ಕೆ ಸಿಕ್ಕೊಂಡು ಹೆಂಗಾಗೈತೆ ನೋಡು.
ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ತೇನೆ. ನೀವು ಮತ್ತೆ ಕಮೆಂಟಲ್ಲಿ ಕೇಳಕ್ಕೆ ಹೋಗ್ಬೇಡ್ರಿ ಪರ್ಸೆಂಟೇಜ್ ಎಷ್ಟಾಗೈತೆ ಅಂತೇಳಿ. ಪಾಸ್ ಆಗ್ಯಾಳಲ್ಲ, ಅದೊಂದು ಖುಷಿ. ನೆಕ್ಸ್ಟ್ ಗೊತ್ತಿಲ್ಲ ಆಕಿ ಕಾಲೇಜ್ ಹಚ್ತಾಳೋ ಇಲ್ಲ ಅಂತೇಳಿ ಆಕೆಗೆ ಬಿಟ್ಟದ್ದು. ಅದಿಲ್ಲ
ಹ್ಞೂ.
ಬಿಟ್ಟದ್ದು, ಮಗಳಿಗೆ ಬಿಟ್ಟದ್ದು. ದಿನಾ ಓದ್ಕೋರ್ವಾ, ಓದ್ಕೋತಿಲ್ಲಲೇ ಓದ್ಕೋತಿಲ್ಲಲೇ ಅಂತಂದ್ರ ಹ್ಞೂ ಇಲ್ಲ ಹ್ಞೂ ಇಲ್ಲ ಇಷ್ಟ ಆಕಿ ಕಡೆಯಿಂದ ಬರ್ತಿದ್ದ.
ಪಾಸ್ ಆಗೈತೆ.
ಪಾಸ್ ಆಗೈತಲ್ಲ ಮಮ್ಮಿ, ಪಾಸ್ ಆಗೈತಿ, ನಿಂಗೆ ಅಸಹ್ಯ ಅನ್ಸಂಗಿಲ್ಲ ನಿನಗಂತಂದ್ರ ಅನ್ಸಂಗಿಲ್ಲ ಮಮ್ಮಿ, ನನಗೇನು ಅನ್ಸಂಗಿಲ್ಲ ಅಂತಾಳಾಕಿ. ಹಂಗಾಗಿ ಆಕಿಗೆ ಅಂದ್ ಏನಂದ್ರ ಏನು ಪ್ರಯೋಜನ ಹೇಳ್ರಿ? ಪಾಸ್
ಗಣಿತ ಒಂದು ಫೇಲ್ ಆಕೈತಿ ಏನಂದ? ಪಾಸ್
ಗಣಿತ ಅಂತ ಫೇಲ್ ಆಕೈತೆ, ಪಾಸ್ ಆಗೈತಲ್ಲ, ಅದೇ ದೊಡ್ಡ ಖುಷಿ ಆಕಿ ಮಗಳಿಗೆ.
ಪಾಸ್ ಆಗೈತೆ.
ಅಷ್ಟು ಸಾಕು. ಹಿಂಗಿರ್ಬೇಕು, ಪಾಸಿಟಿವ್ ಇರ್ಬೇಕು ಯಾವಾಗಲೂ. ನಮ್ಮ ದೇವಿ ನೋಡಿ ಮನ್ಯಾಗ, ನಿಮ್ಮ ಮನ್ಯಾಗ ಯಾರಾದರೂ ಹುಡುಗರ ಫೇಸ್ ಆಗಿದ್ರ, ಜಸ್ಟ್ ಪಾಸ್ ಆಗಿದ್ರ ವಿಡಿಯೋ ತೋರಿಸ್ರಿ. ಆಕೆ ಪಾಸಿಟಿವ್, ಆಕಿದ ಏನಂತಾರ, ಹೆಂಗೆ ಬರ್ತೈತೆ ಹಂಗೆ ಹೋಗ್ಬಿಡೋದು ಅಷ್ಟೇ. ಇಷ್ಟ ಅಂತ ಏನು ತಲೆ ಕೆಡ್ಸ್ಕೊಳಂಗಿಲ್ಲ, ಟೆನ್ಷನ್ ಮಾಡ್ಕೊಳಂಗಿಲ್ಲ. ಆಕಿದ ಕರೆಕ್ಟ್ ನಮ್ಮ ದೇವಿದ. ಹಾಗಾಗಿ ನಮ್ಮ ಮನ್ಯಾಗ ಯಾರು ಏನು ಅನ್ನಂಗಿಲ್ಲ. ಎಜುಕೇಟೆಡು ಇಲ್ಲ ನಮ್ಮ ಮನ್ಯಾಗ ಯಾರು, ಅಷ್ಟೇನು ಇದನ್ನು ಮಾಡಂಗಿಲ್ಲ. ಏನು ಕಲಿತಾರ ಏನು ಮುಸ್ರಿ ತೊಳೆಯೋದಂತ್ರ ತಪ್ಪಂಗಿಲ್ಲ. ಹೌದಿಲ್ವಾ ಮಗಳ? ಹೌದಿಲ್ಲ? ಮತ್ತೆ ಯಾಕೆ ತಲೆ ಕೆಡಿಸ್ಕೋಬೇಕು? ಹ್ಞೂ ಅಂತ ನೋಡಿ ಎಷ್ಟು ಚಂದ ಚಲೋ ಅಂತ ನಿಮಗೆ ಸಾಲಿ ಕಲ್ತು ಪಾಸಾಗಿ ಪರ್ಸೆಂಟೇಜ್ ತೆಗೆದು ಕಾಲೇಜ್ಗೆ ಹೋಗಿ ಕಾಲೇಜ್ ಎಲ್ಲ ಎಜುಕೇಷನ್ ಕಂಪ್ಲೀಟ್ ಮಾಡಿಕೊಂಡು ಜಾಬ್ ಮಾಡಿ ಮನ್ಯಾಗ ಕೆಲ್ಸದವ್ರು ಇಟ್ಕೊಂಡು ಆರಾಮ್ ಲೈಫ್ ಎಂಜಾಯ್ ಮಾಡ್ತೇವಿ ದುಡ್ಕೋ ಅಂತ ಅನ್ನೋ ಇರ್ಬೇಕು.
ನಾನು ಕೂಡ
ಹ್ಞೂ ಮಮ್ಮಿ ಅಂತ.
ಶಾಲೆಗೆ ಹಚ್ತೇನಿಲ್ಲ ಮಮ್ಮಿ.
ಐತಿ.
ಏನ್ ಕಲಿತಿ? ಕಲ್ತಂಗ ಮುಂದ್ ಕಲಿಯಕಿ. ಕಲಿಬೇಕು ಅನ್ನೋದು ಇರ್ಬೇಕು. ನಾವು ಕಲಿಬೇಕು ನಾವು ಶಾಣೆ.
ನಂಗ್ ಬರಾಕ್ ಬ್ಯಾಡ ಅಂತ.
ಮತ್ ನೀ ನಮ್ಮನೆ ಪಾಸ್ ಆದ್ರ ಮತ್ತೆ ಯಾರು ಹಚ್ಚಂತಾರ? ನೀ ಪರ್ಸೆಂಟೇಜ್ ಚಲೋ ಅಂದ್ರೆ ಪರ್ಸೆಂಟೇಜ್ ಮಾಡಿದೆ ಅಂದ್ರೆ, ಒಬ್ಬೊಬ್ಬರ 10th percentage ತೆಗೆದಿರುದಿಲ್ಲ, ಆಮ್ಯಾಗ ಇಕ್ಕಟ್ ಚಲೋ ಎಜುಕೇಶನ್ ಮಾಡ್ಕೋತಾರ. ಹಂಗೆ ನಾಲೆಜ್ ಇರ್ಬೇಕು. ಏನ್ ಮಾಡ್ತೀರಿ ಮಾಡ್ರವ.
ಗಪ್ಪು ಮಾಡ್ಸಿದ್ದೀನಿ ಇದನ್ನ.
ಹಂಗಾಳ ಹೆಂಗ್ ಬರ್ತದ ಹಂಗ.
ಹಂಗ ಬರ್ಬೇಕು, ಹಂಗ ಹೋಗೋದು.
ಅಷ್ಟ. ಜಾಸ್ತಿ ಟೆನ್ಷನ್ ಮಾಡ್ಕೋಬಾರ್ದು.
ಕಿಡ್ನಿ ಆಗಿತ್ತಂದ್ರೆ ಹೇಳ್ತೀನಿ. ಕೇಕ್ ಎಷ್ಟು ಚೋಕ್ ಮಾಡ್ದ ನಾವಂತ ಎತ್ತಿ.
ಬರಾಕತ್ತಾನ.
ಬರಕ್ತಾನ. ಪ್ರೀತರು ಬರಾಕ್ತಾರೆ, ಹೋಗ್ಯಾರ ಯಾರ?
ಅವ್ರ ಒತ್ತು ಹೋಗ್ಯಾರ ಮಾರನೇ ದಿನ.
ಈಗ ಕಿರಣೆ ಒಬ್ಬ ಬರಾಕ್ತಾನ.
ಅವ ಅಜ್ಜ, ಸಣ್ಣ ಅಜ್ಜ.
ಸಣ್ಣ ಅಜ್ಜ ಇವ ಅಲ್ಲಿ ಕುಡು ಜಗಳ ಮಾಡ್ತಿದ್ವಿ, ಆಳ್ಗಳು ಕುಡು ಬಂತ. ಇದು ಇದ್ರಾಗ ಜಂಪ.
ಅದನ್ನ ಜಂಪರ್ ಸ್ಲೀವ್ ಬಿಚ್ಚಬೇಕು. ಸ್ಲೀವ್ ಬಿಚ್ಚಿ ನಾನು ನೆರಿಗೆ ಇಟ್ಟು ನೆರಿಗೆ ತೆಗೆದು ಸಾದಾ ಪ್ಲೈನ್ ಮಾಡ್ಕೋಬೇಕು. ಅಷ್ಟು ಮಡ್ಚಿದ್ದದಾವ ಇವ.
ಹಾಂ, ಏನ್
ಚಲೋಂದೇನು ಮಾಡಿ ಈಗ ಮಡ್ಚಿದೇನ?
ಹಾಂ, ಇವು ಮಣ್ಣು ಮಡ್ಚಿಟ್ಟಿದ್ವಿ ಮೂರು.
ಏ, ಅದನ್ನೇ ತೆಗ್ದಿ.
ನಾನು ಹಾಕೊಂಬಂದಿಲ್ಲ ಅಲ್ಲಿಜ.
ಇಲ್ಲ, ಹೊರಗ ಬಿಟ್ಟಾರಲ್ವ ಕಾಯಿ.
ಇಲ್ಲ ಮಮ್ಮಿ, ಏನು ಮಮ್ಮಿ, ಇಣ್ಸ್ ತಿಂದೆ ಬಿಟ್ಟ ಹುಟ್ಟುಕಾಯಿ.
ಈ ಮಾವಿನಕಾಯಿ, ಗೋವಾ ಮಾವಿನಕಾಯಿ ಹರಿದನು ವಿಡಿಯೋ ಮಾಡತ್ತೀನಿ.
ನಾ ಬಾ ಜೀವ ನೋಡಂತ ವಿಡಿಯೋ ಮಾಡಕ್ ನಾ.
ಅಯ್ಯೋ, ಬಿಳೆ ಕೂದಲ ಏನು ಮಾಡ್ತೀವ ನೀನು? ಹಾಂ, ಬಿಳೆ ಕೂದಲ ಅದನ್ನ ತೊಗೊಂಡು ಏನು ಮಾಡ್ತೀವಿ? ತಿಳ್ಕೊ.
ಏನ್ ಮಾಡಂಗಿಲ್ಲ, ಹಂಗ ಗುರ್ತಾ ಇಟ್ಕೋದು ಈ ಅಜ್ಜ ಅಂತ.
ಇನ್ನೊಮ್ಮೆ ಅಂದ್ರೆ ಫೋಟೋ ನೋಡಿದಾಗ ಈ ಬಿಳಿ ಅಜ್ಜ ಇಲ್ಲೇ ಮಾಡ್ತೀವಿ.
ಹಾ ಹಾ.
ನಮ್ಮ ಫ್ರೆಂಡ್ ಬಂದಿದ್ರು, ಬರಾಕತ್ತಿದ್ರು. ಅವ್ರು ಬಂದಿದ್ರೆ ನಿಂಗೆ ಸಿಗ್ತಿರ್ತಿಲ್ಲ. ಅವ್ರಿಗೊಂದು ಮಾತು ಕೊಡ್ತಿದ್ವಿ.
ಹರಿಬಾಳ ಏನದು?
ಮಮ್ಮಿ, ಮುಂದಿನ ಸಲ ಈ ಗಿಡನ ತೆಗೆದು ಬಿಡುನು ಬೇ.
ನಾವು ಒಂದು
ಇನ್ಸಿನ ತಿಂದಾವು.
ಕಾಯಿ ಅದನ್ನ.
ನೋಡುವ, ಇಲ್ಲಿ ಇಲ್ಲೊಂದು ತಿಂದ.
ಇನ್ನೊಂದು ಕೈ
ಗೋಲ್ ಇನ್ಸಿನ ತಿನ್ನತ್ಗೋ. ನಾಳೆಗೆ ನನ್ನ ಫ್ರೆಂಡ್ ಬರೋರು ಅದಾರ ಲಗ್ನ ಪತ್ರ ಕೊಡಾಕ.
ಹ್ಞೂ, ಅವ್ರು ಕೊಡಾಕ ನೋಡೋಣ, ತಂದೆಗಳು ಕೊಡಾಕ ಐತಿ.
ಬಾ ಯಾವ ಸ್ಥಿತಿಯಾಗಿ ಅವ್ರು ಬಾಗಲಕೋಟೆಯಿಂದ ಬರ್ತಾರ, ಅವ್ರಿಗೊಂದು ನಾ ಕೈ ಕೊಡ್ತೀನಿ.
ಹಾಂ, ಇಲ್ಲ.
ಹಂಗೆ ನಲ್ಕೋತ.
ಆತ್ಲೆ ಇಬ್ರು ಅದಾರ, ನಿಮ್ಮ ತಮ್ಮನ ಬಂದನ.
ಎಲ್ಲಿ?
ಊರಿಗೆ.
ಇಬ್ರಿಗೆ ಎರಡು ಅಕ್ಕ.
ಹೌದಾ?
ನಾನು ನಮ್ಮ ಮನೆಯವರು ಆಚೆ ಕಡೆ ಮಾಡಿದ ಹೊಲಕ್ಕೆ ಹೊಂಟೀವಿ ನೋಡ್ರಿ. ಭಾಳ ಹಿಂಗ್ಯಾಕದ, ಭಾಳ ದಿನ ಆಗೈತಿ ಹೋಗ್ಲಾರ್ದ.
ಭಾಳ ದಿನಕ ಬಂದಿ.
ಬಾಳೆಹಣ್ಣೆಲ್ಲ ಖಾಲಿ ಆಗ್ಯಾವ. ಯಪ್ಪ, ನೀನು ಹಂಗೆ ನೋಡಿ, ಹಂಗೆ ಇರ್ತೈತಿ ಇದು ಹೊಲಿಗೆ ಬಿಚ್ಚೈತಿ ನೋಡಿದ್ ಬಗ್ಲಾಗ.
ಆಗ್ಯಾವ ಅದು. ನೋಡಿ, ಬಡವ್ರ ಮಕ್ಕಳು.
ಬಡವರ ಮಕ್ಕಳು.
ರೈತರು ರೈತರು ರೈತ ರೈತ ಅನ್ನ ಕೊಡುವ ರೈತ. ಎಷ್ಟು ರಾತ್ರಿ ಆದ್ರೂ ಕಷ್ಟಪಟ್ಟು ದುಡ್ದಾಗ ಎಲ್ಲರೂ ಕುತ್ಕೊಂಡು ತಿನ್ನಕ್ಕೆ ಬರ್ತದೆ.
ಕುಂತ್ಕೊಂಡು ಹೆಂಗೆ ತಿನ್ನಕ್ಕೆ ಬರ್ತೈತಿ ಇವು? ಹೌದು, ಈ ಸೂರ್ಯಾಗ ಸೂರ್ಯ ಚಂದ್ರಗೇನು ಹೊತ್ತು ಹೇಳ ಏನು ಇಲ್ಲ ಇಲ್ಲನ? ಮಠ ಮಠ ಮಧ್ಯಾಹ್ನದಾಗ ಬಂದಾನವ ನೋಡಲ್ದ.
ಎಲ್ಲ ಉಣ್ಣಿ ಬಂತು.
ಹುಣ್ಣಿ ಬಂತು, ಅಮಾವಾಸ್ಯೆ ಬಂತು, ಒಂದು ಗೊತ್ತಿಲ್ಲ. ಟೈಮಿಂಗ್ 4:30 ಆಗೈತಿ. ಬಿಸಿಲು ಯಾವ ನಮೂನಿ ಉರಿಯಾಕತೈತಿ ನೋಡ್ರಿ. ಮೊನ್ನೆ ಒಂದಿಟ್ಟು ಮಾಡ ಪಾಡ ಹಾಕ್ತ ಮಳೆ ಆಗೋರ್ಗತಿ ಹೊಳ್ಳಿಗೆ ಮಳಿನೇ ಇಲ್ಲಪ್ಪ. ನಮಗೆ ಕಬ್ಬು ಬಿಸಿಲಿಗೆ ತಡ್ಕೊನವಲ್ಲು.
ಇಷ್ಟು ದಿವಸ ಸುಳ್ಳು ಬಿಸಿಲು, ಇನ್ನು 15 ದಿನ ಕರೆ ಬಿಸಿಲು ಇದು.
ಹೌದನಾ?
ಮಾರ್ಚ್ದಾಗ ನೋಡ.
ಅನಾಹುತ ಐತಪ್ಪ ಬಿಸಿಲು.
ದಿವ್ಸಕ್ಕೆ ದಿವಸ ನೋಡಾಕತ್ತಿ, ಇನ್ನು 15 ದಿವಸ ನೋಡು. ಇನ್ನು 15 ದಿನ ಆತು. ಆದರೂ ಇಂಥ ಬಿಸಿಲಾಗ ಅಲ್ಲಿ ನೀರು ಐತಂದ್ರೆ ಅವನು ಗ್ರೇಟ್ ಆಫ್
ಯಾವ್ದು?
ಅಲ್ಲಿ ಕಿನಿ.
ಅದೈತನಾ?
ಹ್ಞೂ.
ಎಷ್ಟಿತ್ತು ಅಷ್ಟೈತೆ.
ದಿವಸ ಅಟ್ ಹೆಚ್ಚ ಬರ್ತದ, ಅದು ನೋಡಿ ಬರೋಣ.
ಅದೇಪ್ಪ, ಟೈಮ್ ಇಲ್ಲ ನೋಡಿ. ನಾನು ದಗದಿದ್ದು ಸುಮ್ಮನೆ ನಾನು ಭಾಳ ದಿನ
ಏನು ದಗದದ್ದು ದಗದ್ ದಗದ.
ಭಾಳ ದಿನ ಆಗಿತ್ತು ಬಂದ್ರಕ್ಕೆ ಎಲ್ಲ.
ಇವತ್ತೇನು ನೀರು ತುಂಬ್ಕೊಳ್ದಿಲ್ಲ, ಏನಿಲ್ಲ.
ಅಡುಗೆ ಮಾಡ್ಬೇಕು. ಚಪಾತಿ ಮಾಡಿನ, ಸಂಜೆ ರೊಟ್ಟಿ ಮಾಡಲ.
ಫುಲ್ ಊಟ ಐತೆ ನಂದು.
ರಾತ್ರಿ ಊಟ ಇಲ್ಲ.
ಏನು ಸುಮ್ಮ ಹಾಲು ಕುಡ್ದು ಮಕ್ಕೊಂಡು ಮಕ್ಕೊಂಡು.
ಹಂಗಾದ್ರೆ ನಾನು ಏನು ಊಟ ಮಾಡೋದಿಲ್ಲ, ಹಾಲಷ್ಟು ಕಸ್ತಾನೆ ಇಲ್ಲ ಅಂದ್ರೆ <laughs> ಅನ್ನ ಅಟ್ಟು ಮಾಡ್ತೇನೆ.
ಇದೇನು ಹೊಸದ ನೀವು ಊಟ ಮಾಡೋದು? ಊಟ ಮಾಡೋದಿಲ್ಲ, ಆದ್ರೆ ಜಗಳ ಮಾತ್ರ ಮಾಡ್ತಿ.
ಇಲ್ಲ, ಈಗ ಮತ್ತೆ 3 ಹೊತ್ತು ಊಟ ಮಾಡಾಕತ್ತೇನೆ, ಮತ್ತೊಂದು ಕೆಜಿ ವೇಟ್ ಜಾಸ್ತಿ ಆಗ್ಯಾನ ನಾನು.
ಊಟ ಬಿಡ್ತಿ. ಆ ಬೋರ್ ಒಂದು ಏನಾಗೈತೆ ನೋಡಿ ಬರ್ಬೇಕು ಹೋಗಿ.
ಎಲ್ಲಿ ಇಲ್ಲೇ ನಡ್ಕೊಂಡು ಹೋಗೋಣ ಬರೀಪ್ಪ, ಸುತ್ತಬೇಕ ಆಗ.
ಹಾಂ. ಏನು ಸೋತಾಗಿಲ್ಲ.
ಬಿಸಿಲು ನೋಡ, ನಾವು ಇದೊಂದು ತುಸ ಬಿಸಿಲು ಐತೆ. ಮೊದ್ಲ ಕರ್ರಗ ಹೆಗ್ಗನಾಗೇನಿ.
ಕಬ್ಬು ಎಷ್ಟು ಮಸ್ತ್ ಬಂತಲ್ಲ. ನಮ್ದು ಇರತ್ತಪ್ಪ. ಅದ್ರಾಗ ಇದ್ರ ಕಸ ನೋಡಂಗಿಲ್ಲ, ಕಬ್ಬಿನ ಎಷ್ಟು ಎತ್ತರ ಐತಿ ನಮ್ದ್ರಾಗ.
ಅದ್ರ ಎದ್ರ ಕಸ?
ಒಂದೊಂದು ಉಳ್ದದ್ದು ಅದು ಹಣ್ಣು ಹಾಕಲ್ಲ ಕರಿಯನ್ನ.
ಇದು ಹಚ್ಚ ಕಬ್ಬಿನಾಗ
ಹ್ಞೂ.
ಕಟ್ಟಿ ಕಸ.
ಇವು ಹತ್ತಿನ ಆಗ್ಯಾವನ ಈಗ?
ಇಲ್ಲ.
ಖಾಲಿ ಅದು. ನಾವು ಬಂದೀವಿ ನೋಡ್ರಿ ಈಗ ಹೊಲದಂತೇಳಿ ತೆಂಗಿನ ಗಿಡದಂತೆ.
ಟ್ರಿಪ್ ಮಾಡಿದೇನು ಬಂದಿಲ್ಲ ನೀನು?
ಇಲ್ಲ, ಡ್ರಿಪ್ ಮಾಡ್ದಿಂದ ಬಂದೇನಿಲ್ಲ ಅನ್ಸ.
ಈ ಕಟ್ದಾಗ.
ಓಹ್, ಈ ಈಚೆ ಕಡೆಯಿಂದನೂ ಮಾಡಿರಿ, ಆ ಕಡೆಯಿಂದನೂ ಮಾಡಿರನ?
ಇಲ್ಲ, ಈ ಕಟ್ ನಾನು.
ಆಯ್ತವ.
ಹ್ಞೂ, ಇದು ಯಾರು ಶಿಫ್ಟ್ ಐತಿ ಅದು.
ಹ್ಞೂ.
ಆ ಗಿಡದ ಈಚ ಕಡೆ ತಕ ಒಂದ.
ಹ್ಞೂ.
ಇದಕ್ಕೆ 2 ದಿನ ಬಿಡ್ತೀವಿ. ಈ ಕಡೆ ನೀರು ಸಣ್ಣ ಆಕತ್ಲ ಮ್ಯಾಲ ಬಂದು.
ಹೌದನ?
ಇದನ್ನ ಹಾಲು ಹೊಳಸ್ಬಿಡುದು ನೋಡಿ.
ಕಬ್ಬು ಮಣ್ಗಂಡ ಬಂದೈತೆ ನೋಡ್ರಿ.
ಈ ಹಾಲು ಹೊಳ್ಸದ್ದ ಇದನ್ನು.
ಇದಾವಲ್ಲ ಈ ಕಟ್ಟ.
ಹ್ಞೂ, ಸೀದಾ ಮಾಡಿಬಿಡವ.
ಹ್ಞೂ. ಹ್ಞೂ. ಏ, ಇವೇನು ಥರ ಬೇರೆ ಅದಾವಲ್ಲ?
ಏನು?
ಇವಾಗ ಚಾವಿ ಇಲ್ಲನ?
ಇದ್ದಿದ್ದು ಹಿಂಗಾದವು ನಿಂಗೆ.
ಹಾಂ. ಇವ್ಯಾಕೆ ಚಾವಿ ಇಲ್ಲ?
ನಮ್ಮ ನೀರು ಸಣ್ಣ ಅದಾವ, ಎಷ್ಟು ಬೇಕು ಅಷ್ಟು ಬಿಟ್ಕೊಳ್ಳೋದು.
ಮತ್ತು ಇವು ಇವೇನು ಸಣ್ಣಾಗಂಗಿಲ್ಲಲ್ಲ?
ಅವು ಎರಡು ಕಟ್ಟಿ ಒಮ್ಮೆ.
ಹ್ಞೂ.
ಈಗ ಹಿಂಗಾದವು.
ಆದರೂ ಕಬ್ಬು ಮಣ್ಗಂಡ ಬಂದೈತಪ್ಪ. ಇದು ಕಿರಿ ಇದ್ದಲ್ಲೇ ಉರ್ಮಲ್ಗತ್ತೈತಲ್ಲ.
ಇಲ್ಲೇ ಆಗೈತಿ.
ನಾವು ಯಾವ್ದು ಬೀಜ?
ಅದ ನಮ್ದು.
ಅಲ್ಲಿ 86 ಐತಲ್ಲ, ಅಲ್ಲೊಂದು ಬೀಜ. 80 ಕೊಡಿರ್ತಾವನ?
ನೋಡುವ ಇದ. ಇದೇನು ಬೋರಿನ ನೀರು ಸಣ್ಣ ಆಕತಿ ಇದಕ್ಕೆ.
ಆದ್ರೆ ಕಬ್ಬು ಮಸ್ತ್ ಅಂತ. ಮಳೆ ಆಗ್ಬೇಕು ಈಗ. ಮಳೆ ಆತಂದ್ರೆ ಅವನು ಹೇಳ್ದಂಗೆ ಬೆಳಿತಾವ.
ಅವ್ನು ಮುಂಜಾನೆ ಬಂದ ಬಾವಿದಾಗ ಚಾಲು ಮಾಡಿ.
ಇದೆ ನೋಡ್ರಿ ಕಬ್ಬು. ಕಬ್ಬು ಮಸ್ತ್ ಬಂದೈತಿ. ಹತ್ತಿ ಗಿಡ ಇಲ್ಲೊಂದು ಕಾಯಿ ಆಗೈತಿ. ಒಂದು ಡಬ್ಬಿ ನೀರು ತರಲಿಲ್ಲ ನೋಡಪ್ಪ, ನೆನಪಾಗಲಿಲ್ಲ ನಂಗೆ.
ಮಲ್ಲಪ್ಪ ಬರೀ ಟಮಾಟಿ ಗಿಡ ಹಾಕ್ತೀರಿ, ಮೆಣಸಿನ ಗಿಡ ಹಾಕ್ತೀರಿ ಅಂತ ನೋಡಿ. ಅನಾಹುತ ಕಸ ಇತ್ತು, ಕರ್ಕಿಯನ್ನು ಹೊಡೆದಿವಿ ಇದಕ್ಕೆ.
ಹೌದನಾ? ಅದ ಅಂತ ನಾ ಇಷ್ಟಂಗೆ ಹಸನಾಗೈತಂತ.
ಕರ್ಕಿಯನ್ನು ಹೊಡೆದು ಕರ್ಕಿಯನ್ನು ಹೊಡೆದು ಹೋಗಿ ಸುತ್ತಿ.
ಹ್ಞೂ.
ಏನು ಮಾಡ್ತಾನೆ ಮೇಲೆ ಕಸ ಐತಿ. ಮತ್ತೆ ಹೋಗ್ಬೇಕು.
ಸಣ್ಣದಿದ್ದಾಗ ಬಂದಿದ್ನೆಲ್ಲ, ಹೊಳ್ಳಿಗೆ ಬಂದೀನಿ ನೋಡ್ರಿ. ತೆಂಗಿನಕಾಯಿ ಬಿದ್ದೈತನ ಅದು?
ಹ್ಞೂ, ಇಲ್ಲ, ನೀರು ಕುಡಿಲಾರ್ದು ಪಾಸ್ ಹರ್ಕೊಂಡು ಕುಡಿಯಾಕ.
ಸಾವ್ಕಾಸ್.
ಇಲ್ಲಿ ತಕ ಒಂದು ನಿಮಿಷ ಇದನ್ನ ಒಂದು ನಿಮಿಷ ಬಿಡ್ತೀವಿ.
ಹೌದನಾ? ಬೇಷ್ ಐತೆ ಆದ್ರೆ ಇದು ಕಬ್ಬು.
ಎಂದ ಕೋಳಿ ಇಲ್ಲೇ ಮಾಡಿರ? ಇಲ್ಲೇನು ಮಾಡಿರಿ?
ಚಿಕನ್.
ಯಾಕೆ ನಂಗೆ ಕೋಳಿನೇ ಲೆಕ್ಕ ಹತ್ತಂಗಿಲ್ಲ.
ಚಿಕನ್ ಮಾಡ್ತೀವಿ ಮಧ್ಯಾಹ್ನ.
ಯಾರ್ಯಾರ?
ಇಡ್ರು ರುಟ್ರು ಹೊಡ್ಯವ್ರು.
ಹ್ಞೂ, ನೋಡ್ರಿ ಒಲೆ ಹೊತ್ತಿಸಿ.
ಗೊಬ್ಬರ ಒಗ್ಯಾರು 15 ಮಂದಿ.
ಇಲ್ಲ, ಉಪ್ಪು ಇತ್ತಂದ್ರೆ ಮಾವಿನಕಾಯಿ ಹರ್ಕೊಂಬರ್ತಿತ್ತಲ್ಲ, ಹಿಂಗೆ ಬಂದಲ್ಲಿ ತಿನ್ಬೇಕು ಅನಿಸ್ತೈತಿ.
15 ಮಂದಿ, 4 ಕೆಜಿ ಚಿಕನ್, 10 ಹತ್ತಿ.
ಸುಳ್ಳ ಏನು ಕರೆನ. ಇದು ಹುಂಚಿ ಗಿಡದ ಕಟ್ಟೆ ನೋಡ್ರಿ. ಇದು ಬಾವಿ ಒಡ್ಡ ಕೆಳಗಿಂದ ಅದ ಬಾವಿದ ಅಲ್ಲಿ ನೀಲಗಿರಿ ಬಡ್ಡಿ ಅಂತೇಳಿ ಕಾಣಿಸ್ತೈತೆ ನೋಡ್ರಿ. ಅದು ಬಾವಿ.
ಇಲ್ಲಿ ಮಕ್ಕೊಂಡ್ಬಿಟ್ರೆ ಮಧ್ಯಾಹ್ನ ನಿದ್ದೆ.
ಹೌದು, ಹುಂಚಿ ಗಿಡದ ಬಡ್ಡೆ ಮಕ್ಕೋಬಾರ್ದು ಅಂತಾರಲ್ಲ.
ಗುಂಡಾಪುರ ಮತ್ತು ರಾತ್ರಿ ಆಗಿ ಮುಂಚೆ ಬಡ್ಡೆ ಮುಕ್ಕೋತಾರ. ಕಾಯಿ ಎಲ್ಲ ಹಣ್ಣು ಐತೆ.
ಅದ.
ಗುಂಡಾಪುರ ಒಂದಿಷ್ಟು ಕಾಯಿ ಹಣ್ಣು ಹರ್ಕೊಂಬರ್ಲಿ.
ಪುರ್ಸೊತ್ತ ಇಲ್ಲಿ ನೋಡೋಕ್ ಹಂಗಾರ. ಆಗೋದು ಉದುರೋದು, ಆಗೋದು ಉದುರೋದು. ನಾವು ಮತ್ತೆ ಮನೆ ಕಡೆ ಹೊಂಟೀವಿ ನೋಡ್ರಿ. ಅಡ್ಡಾಡಿದ್ವಿ, ಹುಂಚಿ ಗಿಡದ ಬಡ್ಡ್ಯಾಗ ಒಂದು ಕುಂತ್ವಿ. ಈ ಕಡೆ ಬಿಸಿಲು ತೆಗ್ತು ಮತ್ತು. ಅಲ್ಲೇ ಬರ್ಬೇಕಾದ್ರೆ ನಮ್ಮ ಮನೆಯವ್ರು ಒಂದಿಷ್ಟು ಸಜ್ಜಿ ಮೇವು ಕಿತ್ಕೊಂಬಂದ್ರು, ಮುಳ್ಳು ಸಜ್ಜಿ. ಅದಕ್ಕೆ ಪೂರ್ತಿ ಸುಂಕ ಇರ್ತೈತಿ, ಅದಕ್ಕೆ ಮುಳ್ಳು ಸಜ್ಜಿ ಅಂತ ಹೇಳ್ತಾರೆ. ದನಗಳು ತಿನ್ನೋದು ಮತ್ತು. ಅಲ್ಲಿ ಗೆಣಸಿನ ಬಳ್ಳಿ ಐತಲ್ಲ, ಗೆಣಸು ಅದಾವಂತ ಅದ್ರೊಳಗೆ. ಅವನು ಗೆಣಸು ಹಬ್ಬಿ. ಏನು ಉಂಟಶ?
ನೀರು ತೊಗೊಂಬಂದು ಏನು ತೊಗೊಂಬಂದು.
ನೀರು ಮತ್ತು ನೀರಡಿಕೆ ಆಗಿರ್ಕಿಲ್ಲ. ಇವತ್ತು ಸಂಜೆಗೆ ಹೆಂಗದಾವ ಏನೋ ಗೆಣಸು ನೋಡ್ಬೇಕು.
ಬಿಳಿ ಗೆಣಸಿ, ವೈಟ್ ಸ್ವೀಟ್ ಪೊಟ್ಯಾಟೊ ಹಾರ್ವೆಸ್ಟ್. ಅಲ್ಲಿಲ್ಲ ಅದೆಲ್ಲ, ಅದು ಬೇರೆ, ಅದನ್ನ ಬಿಡ, ಚಿಗಿತೈತೆ ಮತ್ತೆ ಅಲ್ಲಿ. ಪುಣ್ಯಾತ್ಮ. ಬೇರೆ ಬಿಡ, ಬೇರೆ ಬಿಡ, ಬೇರೆ ಬಿಡ.
ಮತ್ತು ಅದಾಗ ಎನಸ್ತೈತಿ.
ಇಲ್ಲ, ಅದು ಒಂದೇ ಇನ್ನು. ಅದು ಮತ್ತೆ ಅಲ್ಲೇ ಚಿಗಿತೈತಿ, ಇದು ಬಳ್ಳಿ ಆಕೈತಿ. ಇರುದಿಲ್ಲ ಅಲ್ಲಿ. ಹಂಗೆ ಸಣ್ಣ ಇತ್ತಂದ್ರೆ ಇರುದಿಲ್ಲ ಅಂತ ಅರ್ಥ. ಅಲ್ಲಿ ಇಲ್ಲ, ಮುಂದೆ ಎಲ್ಲಾರ ಹಬ್ಬ. ಇದು ಬಳ್ಳಿ ಹರಿಯಲ್ಲ, ಕೇಳು ಇಷ್ಟು ಇದನ್ನೇ ಈಗ ಆಗ್ಬಿಡ್ತೈತಿ. ಇದನ್ನು ಕುದಿಸಿ ಇದ್ರೊಳಗೆ ಹಾಲು, ತುಪ್ಪ, ಬೆಲ್ಲ, ಏಲಕ್ಕಿ, ಲವಂಗ.
ಇವೆಲ್ಲ ಆಗ್ಬೇಕು, ಇನ್ನೂ ಆಗಿಲ್ಲ.
ಆಗಿಲ್ಲನ? ಆಗಿರಲಿಲ್ಲ ಅಂದ್ರೆ ಮತ್ತೆ ಎಲ್ಲ ಆಗ್ಯಾವ ನೋಡು.
ಆಗಿಲ್ಲ.
ಹ್ಞೂ, ಚಲೋ ಇರೋದಿಲ್ಲ ಅದು. ಏ, ಚಲೋ ಐತ. ಏ, ಇನ್ನೊಂದು ನೋಡ್ಲಾ ಮತ್ತು.
ಇಲ್ಲ, ಇದು.
ಇದಲ್ಲ.
ಐತಿಲ್ಲ, ಅದ ಒಂದು ಇಳಿದಿಲ್ಲ ಗೆಣಸು ನೀರು ಇರ್ಬೇಕು.
ಇಳಿತಾವಪ್ಪ. ಇದನ್ನಟ್ಟು ತೆಗೆದು ಬಿಡು, ಇದನ್ನಟ್ಟು ಸಿಕ್ಕರೆ ಸಿಗ್ತಾವೆ. ಮತ್ತು ಅದು ಒಂದೇ ಏನು ಮಾಡೋದು? ಈಗ ಆಗ್ಬಿಡ್ತದೆ ಸಂಜೆಗೆ, ಅದಕ್ಕೆ ಮೇವು ಆಕೈತಿ. ಐತೆ ಸಜ್ಜಿ ಮೇವು?
ಸಜ್ಜಿ ಮೇವು ಐತಿಲ್ಲ. ನಾಳೆ ಕಡ್ದು ನಾಳೆ ನೋಡಕ್ಕೆ ಬರ್ತಾವ, ಇಲ್ಲೇ ಇರ್ಲಿ.
ಹ್ಞೂ, ಡ್ರಿಪ್ಪಿನ ಪೈಪ್ ಬಿಟ್ಟು ಇಟ್ಲ ಆ ಕಡೆ. ಅದೊಂದು ಚಲೋ ಇದ್ರಕಿಲ್ಲ ಸಣ್ಣದು.
ನೋಡೋಣ ಹೇಳ್ರಿ.